ಸಾವಿನಲ್ಲೂ ರಾಜಕೀಯ. ಕೊಡಗು ಜಿಲ್ಲೆಯಲ್ಲಿ ಸದ್ಯ ರಾಜಕೀಯ ಬೆಳವಣಿಗೆ ಹೆಚ್ಚಾಗಿದೆ. ರಾಜಕೀಯ ಕೆಸರೆರಚಾಟ ಶುರುವಾಗಿದ್ದು, ಒಂದು ಪಕ್ಷ ಮತ್ತೊಂದು ಪಕ್ಷದ ಮೇಲೆ ಗೂಬೆ ಕೂರಿಸುವ ಹುನ್ನಾರ ನಡೆಯುತ್ತಿದ್ದು, ದಿನ ಬೆಳಗಾದ್ರೆ ಸಾಕು ಪ್ರತಿಭಟನೆಯ ಸುದ್ದಿಗೋಷ್ಠಿಗಳು ನಡೆಯುತ್ತಿದೆ. ಆ ಮೂಲಕ ಸಾವಿನಲ್ಲೂ ಎರಡು ಪಕ್ಷಗಳು ರಾಜಕೀಯ ಮಾಡುತ್ತಿದೆಯಾ ಎಂಬ ಅನುಮಾನ ಎಲ್ಲರನ್ನ ಕಾಡುತ್ತಿದೆ. ಕೊಡಗಿನಲ್ಲಿ ಸದ್ಯ ನಡೆಯುತ್ತಿರುವ ರಾಜಕೀಯ ಬೆಳವಣಿಗೆಯ ಕುರಿತ ಒಂದು ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ. ಕೊಡಗಿನಲ್ಲಿ ಶುರುವಾಗಿದೆ ರಾಜಕೀಯ ಕೆಸರೆರಚಾಟ. ಒಂದು ಪಕ್ಷ ಮತ್ತೊಂದು ಪಕ್ಷದ ಮೇಲೆ ಗೂಬೆ ಕೂರಿಸುವ ಯತ್ನ. ಜೀವ ಕಳೆದುಕೊಂಡಿದ್ದು ಮಾತ್ರ ಅಮಾಯಕ ಜೀವ. ತಬ್ಬಲಿಗಳಾಗಿದ್ದು ವಿನಯ್ ಸೋಮಣ್ಣ ಕುಟುಂಬ. ಹೌದು, ಕೊಡಗು ಜಿಲ್ಲೆಯಲ್ಲಿ ಸದ್ಯ ರಾಜಕೀಯ ಬೆಳವಣಿಗೆ ಹೆಚ್ಚಾಗಿದ್ದು, ಪರ ವಿರೋಧದ ಚರ್ಚೆ ಶುರುವಾಗಿದೆ. ಕೊಡಗು ಮೂಲದ ಬಿಜೆಪಿ ಕಾರ್ಯಕರ್ತ ಕಡವಡೀರ ವಿನಯ್ ಸೋಮಣ್ಣ ಬೆಂಗಳೂರಿನ ತಾನು ಕೆಲಸ ಮಾಡುತ್ತಿದ್ದ ಕಚೇರಿಯಲ್ಲಿ ನೇಣು ಬಿಗಿದು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಸಾಯುವ ಮುನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಾಗೂ ತನ್ನ ಪತ್ನಿಗೂ ಡೆತ್ ನೋಟ್ ಬರೆದಿಟ್ಟಿದ್ದು, ಅದರಲ್ಲಿ ಭಾವನಾತ್ಮಕವಾಗಿ ಬರೆದಿದ್ದಾನೆ. ಜೊತೆಗೆ ಪೊಲೀಸ್ ಕಿರುಕುಳ ಹಾಗೆ ಕಾಂಗ್ರೆಸ್ನ ಪ್ರಮುಖ ನಾಯಕರ ಕಿರುಕುಳ ಎಂದು ಡೆತ್ ನೋಟ್ನಲ್ಲಿ ಉಲ್ಲೇಖಿಸಲಾಗಿದೆ. ಇದಾದ ನಂತರ ರಾಜಕೀಯ ಮೇಲಾಟ ಶುರುವಾಗಿದ್ದು, ಬಿಜೆಪಿ ನಾಯಕರು ಕಾಂಗ್ರೆಸ್ಸಿಗರೇ ಈ ಸಾವಿಗೆ ನೇರ ಕಾರಣ ಅಂತ ಆರೋಪಿಸಿದ್ದು, ಡೆತ್ ನೋಟ್ನಲ್ಲಿ ವಿನಯ್ ಸೋಮಣ್ಣ ಉಲ್ಲೇಖಿಸಿರುವ ಎಲ್ಲರ ಹೆಸರಿನ ಮೇಲೂ ಎಫ್ಐಆರ್ ದಾಖಲಿಸುವಂತೆ ಒತ್ತಾಯಿಸಿದ್ದು, ಕಾಂಗ್ರೆಸ್ ನಾಯಕರೇ ವಿನಯ್ ಸಾವಿಗೆ ಕಾರಣ ಅಂತ ಆರೋಪಿಸುತ್ತಿದ್ದಾರೆ. ಇದಕ್ಕೆ ಪ್ರತ್ಯುತ್ತರವಾಗಿ ಕಾಂಗ್ರೆಸ್ ಕೂಡ ಬಿಜೆಪಿ ನಾಯಕರಿಗೆ ಟಕ್ಕರ್ ನೀಡುತ್ತಿದ್ದು, ಕಾಂಗ್ರೆಸ್ ನಾಯಕರ ಪರವಾಗಿ ಬ್ಯಾಟಿಂಗ್ ಮಾಡುತ್ತಿದೆ.
ನಮಗೆ ಗೊತ್ತಿಲ್ವಾ ಪೊನ್ನಣ್ಣ ಇದೆಲ್ಲ? ಆಮೇಲೆ ಪೊನ್ನಣ್ಣ, ಕೊಡಗನ್ನ ಈ ಜಾತಿವಾದದ ಮೇಲೆ ನೀವು ಒಡೆಯಕ್ಕೆ ಹೋಗಬೇಡಿ. ಕೊಡಗಿನ ಜನ ಯಾವತ್ತೂ ಕೂಡ ಒಗ್ಗಟ್ಟಿನಿಂದ ಇದ್ದರು. ಇಲ್ಲಿನೂ ಕೂಡ ಕುಟ್ಟಪ್ಪ ಕೊಡವ ಕುಟ್ಟಪ್ಪ ಹತ್ಯೆ ಆದಾಗ ಕೋವಿ ಎತ್ತಿದವರು ಯಾರು ಅಂತಲೂ ಕೂಡ ಕೊಡಗಿನ ಜನ ಗೊತ್ತು. ಕೊಡಗು ಬಹಳ ಪ್ರೀತಿಯಿಂದ ಎಲ್ಲ ಸಮುದಾಯಗಳು ಒಟ್ಟಿಗೆ ಇದ್ದರು. ಈಗ ಒಡೆಯೋ ಕೆಲಸ ನೀವು ಮಾಡ್ತಾಯಿದ್ದೀರಿ. ಆಮೇಲೆ ಸಾವಿನ ಮನೆಯಲ್ಲಿ ಅದನ್ನ ಇಟ್ಕೊಂಡು ರಾಜಕೀಯ ಮಾಡ್ತಿದ್ದೀರಿ. ಪೊನ್ನಣ್ಣ, ನಾನು ಮಾಧ್ಯಮಗಳ ಮುಖಾಂತರವಾಗಿ ಹೇಳ್ತೀನಿ, ಪೊನ್ನಣ್ಣ, ಸಾವಿಗೆ ಕಾರಣರಾದವರೇ ನೀವು. ಸಾವಿನ ಇಟ್ಕೊಂಡು ನಾವು ರಾಜಕಾರಣ ಮಾಡೋದಲ್ಲ. ಒಂದು ವೇಳೆ ಕಾಂಗ್ರೆಸ್ಸಿನ ಒಬ್ಬ ಕಾರ್ಯಕರ್ತ ಸತ್ತೋಗಿದ್ದ ಅಂತ ತಿಳ್ಕೊಳ್ಳಿ, ನೀವು ತಗೊಂಡೋಗ್ಬಿಟ್ಟು ದಫನ್ ಮಾಡಿಬಿಡ್ತಾ ಇದ್ರ? ನಮ್ಮ ಯಾರಾದರೂ ನಮ್ಮ ಬೋಪಯ್ಯ ಸರ್ ಅಥವಾ ಅಪ್ಪಚ್ಚು ರಂಜನ್ ಅವ್ರ ಮೇಲೇನೋ ಅವ್ರ ಹೆಸರು ಬರೆದು ಇಟ್ಬಿಟ್ಟು ಸತ್ತೋಗಿದ್ರೆ ನೀವು ತಗೊಂಡೋಗ್ಬಿಟ್ಟು ಅವ್ರನ್ನ ಅಂತ್ಯಕ್ರಿಯೆ ಮಾಡಿಬಿಡ್ತಾ ಇದ್ರ? ನ್ಯಾಯ ಕೊಡ್ಸೋಕ್ಕೆ ನಿಮ್ಮ ಮೇಲೆ FIR ಆಗಬೇಕು ಅಂತ. ಯಾಕಂದರೆ ಆತನ ಡೈಯಿಂಗ್ ಸ್ಟೇಟ್ಮೆಂಟ್ ಏನಿದೆಯಲ್ಲ, ಆ ಡೆತ್ ನೋಟ್ ಒಳಗಡೆ ನಿಮ್ಮ ಹೆಸರಿದೆ, ಸೇರಿಸ್ಬೇಕು ಅಂತ ಹೋಗಿದ್ದು ನಾವು. ಅದಕ್ಕೋಸ್ಕರ ನಾವು ಪ್ರೊಟೆಸ್ಟ್ ಮಾಡೋದು. ಸಾವನ್ನು ಇಟ್ಕೊಂಡ್ಬಿಟ್ಟು ರಾಜಕಾರಣ ಮಾಡ್ತಿರೋ ನೀವು.
ಕೂಡ ಇತಿಮಿತಿ ಇರ್ತದೆ. ಈ ರೀತಿ ಒಂದು ನಮ್ಮ ಹಕ್ಕನ್ನು ಕಿತ್ಕೊಳ್ತಕ್ಕಂಥ ಕೆಲಸ ಇವತ್ತು ಪೊಲೀಸ್ ಠಾಣೆ ಮುಖೇನ ಇವತ್ತೇನು ಆಗ್ತಾ ಇದೆ. ಇದು ಯಾವುದೇ ಕಾರಣಕ್ಕೂ ಭಾರತೀಯ ಜನತಾ ಪಾರ್ಟಿ ನಾವು ನಮ್ಮ ಕಾರ್ಯಕರ್ತರು ಇದಕ್ಕೆ ಅವಕಾಶ ಕೊಡೋದಿಲ್ಲ.
ಯಾವುದೇ ಕಾರಣಕ್ಕೂ ಅವಕಾಶ ಕೊಡೋದಿಲ್ಲ. ಈಗ ನಾವು ಈಗ ತಾನೇ ನಮ್ಮ SP ಅವರಿಗೆ, ಪೊಲೀಸ್ ಹಿರಿಯ ಅಧಿಕಾರಿಗಳು ಮಾತನಾಡಿದ್ದೇವೆ. ಅವ್ರ ಕರ್ತವ್ಯ ಇದು. ಅಲ್ಲಿ ಬೆಂಗಳೂರಲ್ಲಿ ಯಾವ ಅಯೋಗ್ಯ FIRನಲ್ಲಿ ಅವ್ರ ಹೆಸರನ್ನ ತೆಗೆದುಕೊಂಡಿಲ್ವೋ, ಯಾವ ಅಧಿಕಾರಿ ಇಲ್ಲಿ ಮಂತನ್ಗೌಡ ಇರ್ಬೋದು, ಅದೇ ರೀತಿ ಪೊನ್ನಣ್ಣವರ ಹೆಸರನ್ನ ಬಿಟ್ಟಿದಾರೋ ಅವರ ಜವಾಬ್ದಾರಿ. ನಿನ್ನೆ ನಾವು ಆಗಲೇ ಒಂದು ಪತ್ರವನ್ನು ಕೂಡ ಕೊಟ್ಟಿದ್ದೇವೆ ಅಲ್ಲಿ. ಅವರ ಕರ್ತವ್ಯ ಇದೆ. ನಾನು SP ಅವ್ರಿಗೂ ಕೂಡ ಹೇಳಿದ್ದೇನೆ, it's their duty. ಅಲ್ಲಿ ಮ್ಯಾಜಿಸ್ಟ್ರೇಟ್ ಕೋರ್ಟಿಗೆ ಹೋಗಿ ಪರ್ಮಿಷನ್ ತೆಗೆದುಕೊಂಡು ಆ ಇಬ್ಬರು ಶಾಸಕರ ಹೆಸರನ್ನ ಅದರಲ್ಲಿ ಸೇರಿಸಬೇಕು. ಇದು ಅಧಿಕಾರಿಗಳ ಕರ್ತವ್ಯ. ಇದ್ರ ಬಗ್ಗೆ ಗೃಹ ಸಚಿವರು ಕೂಡ ಗಮನಿಸಬೇಕು.
ಸದ್ಯ ಕೊಡಗಿನಲ್ಲಿ ಪ್ರತಿಭಟನೆ, ಸಮಾವೇಶ, ಸುದ್ದಿಗೋಷ್ಠಿ ಪರ್ವ ಶುರುವಾಗಿದೆ ಅಂತಾನೆ ಹೇಳ್ಬೋದು. ಬಿಜೆಪಿ ಒಂದು ಪ್ರತಿಕ್ರಿಯೆ ನೀಡಿದ್ರೆ ಅದಕ್ಕೆ ವಿರೋಧವಾಗಿ ಕಾಂಗ್ರೆಸ್ ಕೂಡ ಸುದ್ದಿಗೋಷ್ಠಿ ಮಾಡುವ ಮೂಲಕ ಟಕ್ಕರ್ ನೀಡುತ್ತಿದೆ. ದಿನಕ್ಕೆ 2-3 ಸುದ್ದಿಗೋಷ್ಠಿಗಳು ಇದೇ ವಿನಯ್ ಸಾವಿನ ವಿಚಾರವಾಗಿ ನಡೆಯುತ್ತಿದೆ. ಒಂದು ಕಡೆ ಬಿಜೆಪಿ ವಿನಯ್ ಸಾವಿನಲ್ಲಿ ಕಾಂಗ್ರೆಸ್ ನಾಯಕರ ಹಸ್ತಕ್ಷೇಪ ಮಾಡಿದ್ದು, ಇದಕ್ಕೆ ವಿನಯ್ ಮನನೊಂದು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ, ಇದನ್ನ ಸಿಬಿಐ ತನಿಖೆಗೆ ವಹಿಸುವಂತೆ ಪಟ್ಟು ಹಿಡಿದಿದೆ. ಮತ್ತೊಂದು ಕಡೆ ಕಾಂಗ್ರೆಸ್ ನಮ್ಮ ನಾಯಕರು ಕಾರ್ಯಕರ್ತರು ಯಾವುದೇ ತಪ್ಪು ಮಾಡಿಲ್ಲ, ನಮ್ಮ ನಾಯಕರ ಪರವಾಗಿ ನಾವು ನಿಲ್ಲುತ್ತೇವೆ ಅನ್ನೋ ಸಂದೇಶವನ್ನ ರವಾನಿಸುತ್ತಿದೆ. ಬಿಜೆಪಿ ಕಾಂಗ್ರೆಸ್ ವಿರುದ್ಧ ಪ್ರತಿಭಟನೆ, ರಸ್ತೆ ತಡೆ ನಡೆಸಿದ್ರೆ ಆಡಳಿತದಲ್ಲಿರೋ ಕಾಂಗ್ರೆಸ್ ಪಕ್ಷದ ಪ್ರಮುಖರು, ನಾಯಕರು ಸಮಾವೇಶ, ಪ್ರತಿಭಟನೆಗಳನ್ನ ಮಾಡುವ ಮೂಲಕ ಬಿಜೆಪಿಗೆ ಟಾಂಗ್ ನೀಡುತ್ತಿದೆ. ಬಿಜೆಪಿ ಪ್ರತಿಭಟನೆ ನಡೆಸಿದ್ರೆ ಕಾಂಗ್ರೆಸ್ ಕೂಡ ಪ್ರತಿಭಟನೆ ನಡೆಸುತ್ತಿದೆ. ಕಾಂಗ್ರೆಸ್ ಪ್ರೆಸ್ ಮೀಟ್ ಮಾಡಿದ್ರೆ ಬಿಜೆಪಿ ಕೂಡ ಅವರ ವಿರುದ್ಧವಾಗಿ ಸುದ್ದಿಗೋಷ್ಠಿ ಮಾಡುವ ಮೂಲಕ ರಾಜಕೀಯ ಮಾಡುತ್ತಿದೆ. ಸದ್ಯ ಕೊಡಗಿನಲ್ಲಿ ದಿನ ಬೆಳಗಾದ್ರೆ ಸಾಕು ವಿನಯ್ ಸಾವಿನಲ್ಲಿ ಎರಡು ಪಕ್ಷಗಳು ರಾಜಕೀಯ ಮಾಡುತ್ತಿದ್ದು, ತಮ್ಮ ಮೂಗಿನ ನೇರದಲ್ಲಿ ಮಾತನಾಡುತ್ತಾ ರಾಜಕೀಯ ಮಾಡುತ್ತಿದ್ದು, ತಮ್ಮ ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳುತ್ತಿದ್ದಾರೆ.
ನಡೆದಂಥ ಒಂದು ಘಟನೆ ಏನಿದೆ ಅದನ್ನು ಈಗಾಗಲೇ ನಾನು, ನಮ್ಮ ಸ್ನೇಹಿತರು, ಮಡಿಕೇರಿಯ ಶಾಸಕರು ಮಂತರವರು ಮತ್ತು ಪಕ್ಷದವರು ಎಲ್ಲರೂ ಕೂಡ ವಿಷಾದವನ್ನು ವ್ಯಕ್ತಪಡಿಸಿದ್ದೇವೆ, ಸಂತಾಪವನ್ನು ಸೂಚಿಸಿದ್ದೇವೆ. ಬಹುಶಃ ಇವತ್ತು ಕೊಡಗಿನಲ್ಲಿ BJP ಅವರು ನಿರ್ಮಾಣ ಮಾಡಿರುವಂಥ ವಾತಾವರಣ ಇರಲಿಲ್ಲ ಅಂದರೆ ನಾವಿಬ್ಬರು ಕೂಡ ಅವರ ಮನೆಯಲ್ಲಿ ಅವರ ಕುಟುಂಬಸ್ಥರ ಜೊತೆಗೆ ಅವರ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಿ ಅವರಿಗೆ ಶಕ್ತಿಯನ್ನು ತುಂಬುವಂಥ ಕೆಲಸವನ್ನು ಮಾಡ್ತೇವೆ. ಡೆತ್ ನೋಟ್ನಲ್ಲಿ ನನ್ನ ಮೇಲೆ ಈ ಥರ ದುಡ್ಡು ಕೇಳಿ ಒತ್ತಡ ಮಾಡಿದ್ದಾರೆ, ಲಂಚ ಕೇಳಿದ್ದಾರೆ, ಕಮಿಷನ್ ಕೇಳಿದ್ದಾರೆ ಅಂತೇಳಿ ಈಶ್ವರಪ್ಪನ ಮೇಲೆ ಆರೋಪ. ಇವರು ಇಲ್ಲಿ ಆ ಥರ ಆರೋಪ ಅಲ್ಲ, ಪೊಲೀಸ್ನವ್ರು ಹೋಗಿದ್ದಾರೆ ಅಂತ ಹೇಳುವಂಥದ್ದು. ಪೊಲೀಸ್ನವ್ರು ನಾನು ಹೇಳಿದ್ದೀನಿ ಅಂತ, ಪೊಲೀಸ್ನವ್ರು ನಾನು ಹೇಳಿದ್ದೀನಿ ಅಂತ ಹೇಳೋದಕ್ಕೆ ದಾಖಲೆ ತೋರಿಸಿ ಅಂತ ಹೇಳ್ತಾ ಇದ್ದೀನಲ್ಲ ನಾನು. ಪೊಲೀಸ್ನವ್ನು ಹೇಳಿದಾನೋ ಹೇಳಿಲ್ವೋ ಗೊತ್ತಿಲ್ಲ ನನಗೆ. ಆ ಥರ ಪೊಲೀಸ್ನವ್ನು ಹೇಳಿದರೆ ಅವ್ನು ಇದಾನಲ್ಲ ಇಲ್ಲೇ, ಅವ್ನು ಯಾರು ಪೊಲೀಸು ಅಂತ ಇವ್ರಿಗೆ ಗೊತ್ತಿದೆಯಲ್ಲ, ಇಲ್ಲಿರೋರಿಗೆ, BJPನವ್ರಿಗೆ ಗೊತ್ತಿದೆಯಲ್ಲ ಎಲ್ಲ. ತನಿಖೆ ಆಗಲಿ, ನಾನು 3-4 ದಿವಸದಲ್ಲಿ ಗೊತ್ತಾಗುತ್ತೆ ಏನೇನು ಅಂತ ಹೇಳಿ ಸತ್ಯ ಹೊರಗಡೆ ಬರ್ತದೆ, ಯಾರ್ಯಾರು ಇದರಿಂದ ಇದ್ದಾರೆ ಅಂತ. ಇಲ್ಲಿಂದ ಕೂತ್ಕೊಂಡು ಬೆಂಗಳೂರಿನಲ್ಲಿರುವಂಥ ನಗರ ಪೊಲೀಸರಿಗೆ ಫೋನ್ ಮಾಡಿ ಒತ್ತಡವನ್ನು ಮಾಡುವಂಥದ್ದು ಹಸ್ತಕ್ಷೇಪ ಅಲ್ವಾ?
ನಮಗೇನು ಪೊಲೀಸ್ ಇಲಾಖೆ ಅವರ ಸಂಪರ್ಕ ಇಲ್ಲ ಅಂತನಾ? ಯಾವ ಕಾರಣಕ್ಕೂ FIR ದಾಖಲೆ ಆದಂಥ ಸಂದರ್ಭದಲ್ಲಿರಲಿ, ಯಾವ ಸಂದರ್ಭದಲ್ಲೂ ಒಬ್ರಿಗೂ ಕೂಡ ಫೋನ್ ಮಾಡಲಿಲ್ಲ ನಾನು. ಡೆಲ್ಲಿನಲ್ಲಿ ನಾನು ಮುಖ್ಯಮಂತ್ರಿಗಳ ಜೊತೆನೇ ಇದ್ದೆ. ನಾನು ಅವ್ರಿಗೆ ಬೆಳಗ್ಗೆ ಈ ಥರ ಘಟನೆ ಆಗಿದೆ ಅಂತ ಬ್ರೀಫ್ ಮಾಡೋದು ಬಿಟ್ಟರೆ ಬಾಕಿ ಎಲ್ಲ ಯಾವ ರೀತಿ ಪ್ರಕ್ರಿಯೆಯಲ್ಲಿ ನಡಿಬೇಕು ಅದನ್ನು ನಡೆಯೋದಕ್ಕೆ ಬಿಟ್ಟಿದ್ದೀನಿ. ಯಾವ ಪ್ರಕರಣದಲ್ಲಾದ್ರೂ ನಾನು ಹಸ್ತಕ್ಷೇಪ ಮಾಡಿರುವಂಥದ್ದನ್ನು ತೋರಿಸಿ ಆಮೇಲೆ ಮಾತಾಡ್ತೀನಿ.
ಇಲ್ಲ ಸರ್, ಹಾಸ್ಪಿಟಲ್ ವಿಚಾರದಲ್ಲಿ, ಕುಶಾಲನಗರ ವಿಚಾರದಲ್ಲಿ, ಹಾಸ್ಪಿಟಲ್ ವಿಚಾರದಲ್ಲಿ ಆಯ್ತಪ್ಪ ನಾನು ಪ್ರಯತ್ನ ಮಾಡ್ಕೊಂಡು ಬಗೆಹರಿಸಕ್ಕೆ ಪ್ರಯತ್ನ ಮಾಡೋಣ ಅಂತ ಹೇಳಾದ್ಮೇಲೆ ಆ ಥರ ಏನಾದ್ರು ಇನ್ನೂ ವಿಚಾರ ಇದ್ರೆ ನೇರವಾಗಿ ನನ್ನ ಹತ್ರ ಹೇಳಪ್ಪ. ವಾಟ್ಸ್ಆ್ಯಪ್ ಗ್ರೂಪ್ ಅಲ್ಲಿ ಡೈಲ್ಯೂಟ್ ಆಗುತ್ತೆ ಮೆಸೇಜ್ಗಳು. ಆ ಥರ ಏನಾದ್ರು ಕಂಡು ಬಂದ್ರೆ ನಾನೊಬ್ಬ ಡಾಕ್ಟರ್ ಆಗಿ ಫಸ್ಟ್ ನನ್ನ ಜವಾಬ್ದಾರಿ ಏನು, ಹಾಸ್ಪಿಟಲ್ ವಿಚಾರ ಬಂದಾಗ ನಾವು ಒಂದ್ ಸ್ವಲ್ಪ ಕಾಳಜಿ ಜಾಸ್ತಿ ಇದೆ, ನೀವು ಹೇಳ್ದಂಗೆ ನಮ್ಮ ವೃತ್ತಿಗೆ ಒಂದ್ ಸ್ವಲ್ಪ ಕಾಳಜಿ ಜಾಸ್ತಿ ವಹಿಸ್ಬೇಕು. ಕುಶಾಲನಗರ ಹಾಸ್ಪಿಟಲ್ ವಿಚಾರದಲ್ಲಿ ಅಂತ ಸಂದರ್ಭದಲ್ಲಿ ಆಯ್ತಪ್ಪ ಏನಾಯಿದ್ರೆ ಮಾತಾಡಿ, ಆ ಥರ ಇದ್ರೆ ಅವರು ಬಿಜೆಪಿನೋ JDS Congress ಅಂತ ನನಗೂ ಗೊತ್ತಿರ್ಲಿಲ್ಲ ಯಾರು ಅಂತ. ಯಾರು ಟ್ಯಾಗ್ ಮಾಡಿರೋಂಥ ಸಂದರ್ಭದಲ್ಲಿ ಅವರ ಅದಾದ್ಮೇಲೆ ನಾನಂದೆ, ಬನ್ನಿ ಅಪ್ಪ ಏನಾದ್ರು ಇದ್ರೆ ಆಫೀಸ್ಗೆ ಬನ್ನಿ, ಇಲ್ಲ ನನ್ನ ನೇರವಾಗಿ ನಮಗೆ ಟಚ್ ನೀಡಿ ಅಂತ ಅಂದೆ. ಅದಾದ್ಮೇಲೆ ಇಲ್ಲಿ ಗಂಟ ವಿನಯ್ ಸೋಮಯ್ಯ ಅಂತ ನೋಡೂ ಇರ್ಲಿಲ್ಲ, ಅವ್ರ ಹೆಸರು ಗೊತ್ತಿರ್ಲಿಲ್ಲ. ಅವರು ಇವ್ರದ್ದು ಅದೇನ್ ವಿಡಿಯೋ ಫೋಟೋ ಹಾಕಿ ಆ ನಾಪೋಕ್ಲದು ಏನೋ ಮೊನ್ನೆ ಕೇಸ್ ಹಾಕಿರೋದು ಅದು ನನಗೂ ಗೊತ್ತಿಲ್ಲ, ಅದು ಅವನೇ ಅಂತನೂ ಗೊತ್ತಿಲ್ಲ. ಮಾತ್ರ ನೀವು ಹೇಳ್ದಂಗೆ ಇದು ಸುಮ್ಮನೆ ಎಲ್ಲಾರನ್ನೂ ಸೇರಿಸ್ಕೊಳ್ಳೋಕೆ ನನ್ನ ಅನ್ಸಕ್ಕೆ ಒಂದು ರಾಜಕೀಯದಲ್ಲಿ ಒಂದು ರೀತಿಲಿ ನಮ್ಮ ಕಡಿಮೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು ನಿಮ್ಮೆಲ್ಲರಿಗೂ ಮುಂದೆ ನಾನು ಏನ್ ಹೇಳ್ತೀನಿ ಅಂತಂದ್ರೆ, ನಮಗೆ ಅವರ ಸಾವಿಗೆ ನೋವು ತಂದಿದೆ, ಇಲ್ಲ ಅಂತಲ್ಲ, ಇದೇ ಇಡೀ ಜಿಲ್ಲೆಯವರಿಗೆ, ನಮ್ಮ ಪಾರ್ಟಿಯವ್ರಿಗೂ ಸೇರಿ ನಾನು ಹೇಳ್ತಾ ಇರೋದು, across party lines, across for humanity basis. ಒಬ್ಬ ಪಾಪ ಯುವಕ, ಬ್ರೈಟ್ ಫ್ಯೂಚರ್ ಆಗಿರೋಂಥ ಯುವಕ, ರಾಜಕೀಯದಲ್ಲೇ ಇರ್ಬೋದು, ಅವ್ರ ಕೆಲಸದಲ್ಲಾಗಿರ್ಬೋದು, ಯಾವ್ದಾದ್ರು ಇರ್ಬೋದು, ಈ ತರ ಯುವಕರಿಗೆ ಈ ತರ ಅನ್ಯಾಯ ಆಗಿದೆ ಅಂತ ನನ್ನ ಅಭಿಪ್ರಾಯ. ಅವ್ರಿಗೆ.
ಏನೇ ರಾಜಕೀಯ ಮಾಡಿದ್ರೂ ಕೂಡ ವಿನಯ್ ಸಾವಿನ ವಿಚಾರ ಸದ್ಯ ಹೆಚ್ಚು ಟ್ರೆಂಡ್ ಆಗಿದ್ದು, ಅದೇ ವಿಚಾರದ ಚರ್ಚೆ ನಡೆಯುತ್ತಿದೆ. ದಿನ ಕಳೆದಂತೆ ವಿಚಾರ ರಾಜಕೀಯ ನಾಯಕರ ಬಾಯಿಂದಲೂ ಮರೆಯಾಗುತ್ತೆ, ಜನರ ಮನಸ್ಸಿನಿಂದಲೂ ಈ ವಿಚಾರ ಮರೆತು ಹೋಗುತ್ತೆ. ಇಲ್ಲಿ ಯಾವ ನಾಯಕರೂ ಆಗಲಿ ವಿನಯ್ನನ್ನ ಕಳೆದುಕೊಂಡಿಲ್ಲ. ವಿನಯ್ನ ಕಳೆದುಕೊಂಡಿದ್ದು ಮಾತ್ರ ಅವನ ಕುಟುಂಬ. ತಬ್ಬಲಿಗಳಾಗಿದ್ದು ಮಾತ್ರ ವಿನಯ್ ಪತ್ನಿ ಹಾಗೂ ಏನೂ ಅರಿಯದ ವಿನಯ್ನ ಪುಟ್ಟ ಮಗು ಸಾಧ್ವಿ. ಒಟ್ಟಿನಲ್ಲಿ ಹಲವಾರು ದೊಡ್ಡ ಪ್ರಕರಣದಲ್ಲಿ ಪ್ರಮುಖ ಸಾಕ್ಷಿ ಇದ್ರೂ ಕೂಡ ಪ್ರಕರಣಗಳು ಹಳ್ಳ ಹಿಡಿದ ಅದೆಷ್ಟೋ ಉದಾಹರಣೆಗಳು ಇದ್ದಾವೆ. ಸದ್ಯದ ಬೆಳವಣಿಗೆಗಳನ್ನ ನೋಡುತ್ತಿದ್ರೆ ವಿನಯ್ ಪ್ರಕರಣ ಕೂಡ ಒಂದಷ್ಟು ಸಮಯದ ಬಳಿಕ ಮರೆಯಾಗುವುದೇ ಅಲ್ವಾ ಅನ್ನೋ ಒಂದು ಸಂಶಯ ಸದ್ಯ ಜನವಲಯದಲ್ಲಿ ಕೇಳಿ ಬರುತ್ತಿದೆ. ಕ್ಯಾಮರಾ ಪರ್ಸನ್ ಚಿತನ್ ಕೌಂಡಿನ್ಯ ಜೊತೆ ಲೋಹಿತ್ ಮಾಗಲು ಮನೆ, KODAGU CHANNEL, Madikeri.